ಪ್ಯಾರಲಿಕ್ ವರ್ಷಿಪ್ ಅನ್ನತಕ್ಕಂಥ ಪುಸ್ತಕದೊಳಗಡೆ the Louis ಅನ್ನತಕ್ಕಂಥವನು ಅದರ ಕರ್ತೃ, it is Louis. ಆ ಜ್ಞಾನಕರ್ತೃ ಆಗಿರ್ತಕ್ಕಂಥ ಲೂಯಿಸ್ ಸ್ಥಾವರಲಿಂಗ ಪೂಜಾ ವಿಧಾಯಕವನ್ನ ಇಡೀ ಎಲ್ಲ ಭಾರತದ ಖಂಡ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ಈ ಕಡೆ ಎಲ್ಲ ಭಾಗದಲ್ಲಿ ತಿರುಗಾಡಿ ಬರೆದಿದ್ದಾನೆ. ಆದರೆ ಆ ಪುಸ್ತಕದಲ್ಲಿ ಬಸವಾದಿ ಪ್ರಮಥರ ಇಷ್ಟಲಿಂಗದ ಕಲ್ಪನೆ ಸಿಗುವುದಿಲ್ಲ. ನಾನು ಯಾಕೆ ಇದನ್ನು ವಾದ ಮಾಡ್ತಾ ಇದ್ದೀನಿ, ಮಂಡಿಸ್ತಾ ಇದ್ದೀನಿ ಅಂದ್ರೆ, the Babu ಬಿಚ್ ಸಿಂಹ ಅನ್ನತಕ್ಕಂತಹ ಬಹಳ ದೊಡ್ಡ ಕವಿ ನಿರ್ಮಲ ರತ್ನಾಕರ ಅನ್ನತಕ್ಕಂತಹ ಪುಸ್ತಕವನ್ನು ಬರೆದಿದ್ದಾನೆ. ಆ ನಿರ್ಮಲ ರತ್ನಾಕರ ಅನ್ನತಕ್ಕಂಥ ಪುಸ್ತಕದೊಳಗಡೆ ಎಲ್ಲೆಲ್ಲಿಯೂ ಇಷ್ಟಲಿಂಗದ ಕಲ್ಪನೆ ಸಿಗುವುದಿಲ್ಲ. ನಾಲ್ಕು ವೇದಗಳಲ್ಲಿ ಇಷ್ಟಲಿಂಗದ ಕಲ್ಪನೆ ಸಿಗುವುದಿಲ್ಲ. ಉಪನಿಷತ್ತಿನಲ್ಲಿ ಇಷ್ಟಲಿಂಗದ ಕಲ್ಪನೆ ಸಿಗುವುದಿಲ್ಲ. ಭಗವದ್ಗೀತೆಯಲ್ಲಿ ಇಷ್ಟಲಿಂಗದ ಕಲ್ಪನೆ ಸಿಗುವುದಿಲ್ಲ. ರಾಮಾಯಣದಲ್ಲಿ ಇಷ್ಟಲಿಂಗದ ಕಲ್ಪನೆ ಸಿಗುವುದಿಲ್ಲ. ಏನಾದರೂ ಸಿಗೋದಿದ್ರೆ ಅದು ಹನ್ನೆರಡು ಜ್ಯೋತಿರ್ಲಿಂಗದ ಶೈವ ಪರಂಪರೆಯ ಕಾಲ್ಪನಿಕ ಲೋಕದ ಪೌರಾಣಿಕ ಕಲ್ಪನೆಯ ಸ್ಥಾವರಲಿಂಗವನ್ನು ಕುರಿತು ಸಿಗುವ ಇತಿಹಾಸ ಸಿಗಬೇಕೇ ಹೊರತು ಹನ್ನೆರಡನೆಯ ಶತಮಾನದಲ್ಲಿ ನಿರ್ಮಾಣ ಮಾಡಿರುವಂತ BASAVANNAನವರ ಇಷ್ಟಲಿಂಗದ ಕಲ್ಪನೆ ಯಾವ ಪುಸ್ತಕದಲ್ಲಿಯೂ ಸಿಗುವುದಿಲ್ಲ. It is open challenge. ಕಾರಣ ಏನು ಅಂತಂದ್ರೆ, ಇಷ್ಟಲಿಂಗ BASAVANNAನವರ ಪೂರ್ವದಲ್ಲಿ ಇತ್ತು ಅಂತ ಪ್ರತಿಪಾದನೆ ಮಾಡ್ತಾರೆ ಬಹಳ ಜನ. ಇಷ್ಟಲಿಂಗ BASAVANNAನವರ ಪೂರ್ವದಲ್ಲಿ ಇತ್ತು. ಈ ಕಲ್ಪನೆ ಇದೆಯಲ್ಲ, ಇದನ್ನು ಗಮನಿಸಬೇಕು ನೀವು. BASAVANNAನ ಪೂರ್ವದಲ್ಲಿ ಇಷ್ಟಲಿಂಗದ ಕಲ್ಪನೆ ಇದ್ದಿದ್ದರೆ ಸೊನ್ನಲಾಪುರದಿಂದ ಸಿದ್ದರಾಮನನ್ನ ಕರೆದುಕೊಂಡು ಬಂದು ಅನುಭವ ಮಂಟಪದಲ್ಲಿ ಚನ್ನಬಸವಣ್ಣನವರ ಕೈಯಲ್ಲಿ ಇಷ್ಟಲಿಂಗ ದೀಕ್ಷೆ ಮಾಡಬೇಕಾದ್ರೆ ಶಿವಯೋಗಿ ಸಿದ್ದರಾಮ ಸ್ಥಾವರಲಿಂಗ ಪೂಜಕನೇ ಆಗಿದ್ದ. ಅಷ್ಟೇ ಅಲ್ಲದೆ ಪಂಡರಾಪುರದ ವಿಠೋಬನ ರಾಮದೇವರ ಮೇಲೆ ತಲೆಯ ಮೇಲೆ, ಪಂಡರಾಪುರದ ವಿಠೋಬನ ತಲೆಯ ಮೇಲೆ ಸ್ಥಾವರಲಿಂಗದ ಕುರುಹು ಇದೆ. ಬಹಳ ಹಳೆ ಪುರಾತನ ದೇವಸ್ಥಾನ ಅದು. ಅದಕ್ಕಿಂತ ಹೆಚ್ಚಾಗಿ ನಾವು ಕಾಣಬೇಕಾಗಿರ್ತಕ್ಕಂಥದ್ದು ಇದೇ ಸೊಲ್ಲಾಪುರದ ಸೊಲ್ಲಾಪುರದ ಕೊಲ್ಲಾಪುರದಲ್ಲಿರುವ ಲಕ್ಷ್ಮೀ ದೇವರ ತಲೆಯ ಮೇಲೆ ಸ್ಥಾವರಲಿಂಗ ಕುರಿತು ಇರುವುದನ್ನು ನಾವು ನೋಡುತ್ತೇವೆ. ಸ್ಥಾವರಲಿಂಗ ಬಹಳ ದೊಡ್ಡ ಇತಿಹಾಸ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಶರಣರ ಇಷ್ಟಲಿಂಗದ ಕಲ್ಪನೆಗೂ ಗುಡಿಯಲ್ಲಿರ್ತಕ್ಕಂಥ ಸ್ಥಾವರಲಿಂಗ ಕಲ್ಪನೆಗೂ ಶೈವ ಸಂಪ್ರದಾಯದ ಪರಂಪರೆಗೂ ವೈದಿಕ ಪರಂಪರೆಗೂ ಶರಣ ಪರಂಪರೆಗೂ ಬಹಳ ವ್ಯತ್ಯಾಸವಿದೆ.
It is ಬಹಳ ವ್ಯತ್ಯಾಸವಿದೆ, ಇದು ಬಹಳ ದೀರ್ಘ ವ್ಯತ್ಯಾಸ ಇದು. ನಾನು ಒಂದು ಮಾತನ್ನು ಆರೋಗ್ಯಪೂರ್ಣವಾಗಿ ಹೇಳುತ್ತೇನೆ ಎಲ್ಲರಿಗೂ. ನೀವೇನಾದರೂ ಹನ್ನೆರಡನೆಯ ಶತಮಾನದ ಪೂರ್ವದಲ್ಲಿ ಇಷ್ಟಲಿಂಗ ಇತ್ತು ಅಂತ ನೀವು ಪ್ರತಿಪಾದನೆ ಮಾಡುವುದಾದರೆ ಋಗ್ವೇದ ಎರಡು ಮತ್ತು ಮೂರನೆಯ ಎಂಟನೆಯ ಶ್ಲೋಕದಲ್ಲಿ ಸ್ಥಾವರಲಿಂಗ ಕುರಿತು ಇದೆ. ಸೂಕ್ಷ್ಮಾಗಮ ಪಟಲ ಮೂರು ಶ್ಲೋಕ ಹದಿನಾರರಲ್ಲಿ ಸ್ಥಾವರಲಿಂಗ ಕುರಿತು ಇದೆ. ಋಗ್ವೇದ ಮಂತ್ರ ಎಂಟು ಹನ್ನೆರಡು ಮತ್ತು ಐದು ಸ್ಥಾವರಲಿಂಗ ಕುರಿತು ಇದೆ. ಲಿಂಗಧಾರಣಾ ಚಂದ್ರಿಕಾ ಸ್ಥಾವರಲಿಂಗ ಕುರಿತು ಇದೆ. ಲಿಂಗ ಪುರಾಣ ಶ್ಲೋಕ ನೂರ ಎರಡು ಉತ್ತರ ಭಾಗ ನೂರ ಎಂಟನೆಯ ಶ್ಲೋಕ ಸ್ಥಾವರಲಿಂಗ ಕುರಿತು ಇದೆ. ಯಜುರ್ವೇದ ತೈತ್ತರೀಯ ವೇದ ಸಂಹಿತೆ ಕಾಂಡ ನಾಲ್ಕು ಅಧ್ಯಾಯ ಹನ್ನೊಂದು ನೂರ ಎಂಟನೆಯ ಶ್ಲೋಕ ಸ್ಥಾವರಲಿಂಗ ಕುರಿತು ಇದೆ. ಉಪನಿಷತ್ತುಗಳಲ್ಲಿ ಎಲ್ಲೆಲ್ಲಿಯೂ ನಾವು ಇಷ್ಟಲಿಂಗದ ಕಲ್ಪನೆ ನೋಡಲು ಸಾಧ್ಯವಿಲ್ಲ. ಸೂಕ್ಷ್ಮಾಗಮ ಪಟಲ ಆರು ಶ್ಲೋಕ ನಾಲ್ಕು ಸ್ಥಾವರಲಿಂಗ ಕುರಿತು ಇದೆ. ವಾತುಲಾಗಮ ಪಟಲ ಹತ್ತು ಶ್ಲೋಕ ನೂರ ಮೂವತ್ತೆರಡು ಸ್ಥಾವರಲಿಂಗ ಕುರಿತಿದೆ. ವೀರಾಗಮ ಪಟಲ ಮೂರು ಶ್ಲೋಕ ಎರಡ್ನೂರ ಎಂಟು ಸ್ಥಾವರಲಿಂಗ ಕುರಿತಿದೆ. ಪರಮೇಶ್ವರ ಆಗಮ ಪಟಲ ಒಂದು ಶ್ಲೋಕ ಎಂಬತ್ತೆರಡು ಸ್ಥಾವರಲಿಂಗ ಕುರಿತಿದೆ. ನೀಲಕಂಠ ವಿಜಯ ಪುಟ ಎರಡ್ನೂರ ಮೂವತ್ತೊಂಬತ್ತು ಸ್ಥಾವರಲಿಂಗ ಕುರಿತಿದೆ. ನೀಲಕಂಠ ಚಂಪು ಪುಟ ಮೂವತ್ತೊಂದು ಸ್ಥಾವರಲಿಂಗ ಕುರಿತಿದೆ. ಸ್ಕಂದ ಪುರಾಣ ಅರುಣಾಚಲ ಮಹಾತ್ಮ ಕಂಡ ಸ್ಥಾವರಲಿಂಗ ಕುರಿತಿದೆ. ಸ್ಕಂದ ಪುರಾಣ ಕೇದಾರ ಕಂಡ ಅಧ್ಯಾಯ ಮೂರು ನೂರ ನಾಲ್ಕನೇ ಶ್ಲೋಕ ಸ್ಥಾವರಲಿಂಗ ಕುರಿತಿದೆ. ಸಿದ್ಧಾಂತ ಶೇಖರ ವೀರಶೈವಾನಂದ ಚಂದ್ರಿಕಾ ಪುಟ ಐವತ್ತಾರರಲ್ಲಿ ಸ್ಥಾವರಲಿಂಗ ಕುರಿತಿದೆ. ಚಂದ್ರಜ್ಞಾನಾಗಮ ಪುಟ ತೊಂಬತ್ತಾರು ಶ್ಲೋಕ ಮುನ್ನೂರ ಎರಡು ಸ್ಥಾವರಲಿಂಗ ಕುರಿತಿದೆ. ಕಾಮಿಕಾಗಮ ಪುಟ ತೊಂಬತ್ತೈದು ಶ್ಲೋಕ ಅರವತ್ತೆರಡರಲ್ಲಿ ಸ್ಥಾವರಲಿಂಗ ಕುರಿತಿದೆ. ಎಲ್ಲಾದರೂ ಈ ಇತಿಹಾಸದ ಪುಟದಲ್ಲಿ ಇಷ್ಟಲಿಂಗ ಇತ್ತು ಅಂತ ನೀವು ತೋರಿಸಿದೆ ಆದರೆ ನಾವು ಅದನ್ನು ಒಪ್ಪಿಕೊಳ್ಳುತ್ತೇವೆ. ಇಲ್ಲದಿದ್ದರೆ ಹನ್ನೆರಡನೇ ಶತಮಾನದಲ್ಲಿ ಪ್ರಾರಂಭವಾಗಿದೆ ಅಂತ ನೀವು ಒಪ್ಪಿಕೊಳ್ಳಬೇಕಾಗಿದೆ. It is no doubt, it is open challenge. ಎಲ್ಲೆಲ್ಲೂ ಸ್ಥಾವರಲಿಂಗದ ಪೂಜೆ ಇತ್ತೇ ಹೊರತು ಇಷ್ಟಲಿಂಗದ ಕಲ್ಪನೆ ಇಲ್ಲ. ಇಷ್ಟಲಿಂಗದ ಕಲ್ಪನೆ ಬಂದಿದೆ BASAVANNAನವರಿಂದ. ಇಷ್ಟಲಿಂಗ ದೇವರ ಕುರುವಲ್ಲ, ದೇವರ ಕುರುವಲ್ಲ ಇಷ್ಟಲಿಂಗ. ಇಷ್ಟಲಿಂಗದ ಕಲ್ಪನೆ BASAVANNA ಬಂದಿದ್ದು ವ್ಯಕ್ತಿ ಜಾತಿಯಿಂದ ದೊಡ್ಡವನಾಗಲಾರ, ಆತ್ಮ ಜ್ಯೋತಿಯಿಂದ ಮಾತ್ರ ಎಂಬುವ ಸಂಕೇತವೇ ಇಷ್ಟಲಿಂಗ.
ಮಾನವ ಜೀವಿತದಿಂದಲೇ ಶ್ರೇಷ್ಠ ಕನಿಷ್ಠ ಅನ್ನತಕ್ಕಂತಹ ಭೇದ ಭಾವಗಳನ್ನು ನಿರ್ಮಾಣ ಮಾಡುತ್ತಿರ್ತಕ್ಕಂಥ ದಿನಮಾನ ಕಾಲದಲ್ಲಿ ಸಮಾಜ ವಿಜ್ಞಾನಿ BASAVANNAನವರ ಆತ್ಮಜ್ಯೋತಿಯಾಗಿ ರೂಪುಗೊಂಡಿರ್ತಕ್ಕಂಥದ್ದು ಇಷ್ಟಲಿಂಗದ ಕಲ್ಪನೆ. ಸಾಧಕನು ತನ್ನ ಆತ್ಮದರ್ಶನದ ಸ್ವಸ್ವರೂಪವನ್ನು ಪಡೆದುಕೊಳ್ಳುವುದಕ್ಕಾಗಿ ಇಷ್ಟಲಿಂಗದ ಕಲ್ಪನೆ ಬಂತು ಅನ್ನತಕ್ಕಂಥದನ್ನು ನಾವೆಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಸ್ಥಾವರ ಲಿಂಗಕ್ಕೂ ಇಷ್ಟಲಿಂಗಕ್ಕೂ ಬಹಳ ವ್ಯತ್ಯಾಸವದ. ಸ್ಥಾವರ ಲಿಂಗದೊಳಗಡೆ ಇಡೀ ಯಾವ್ದಾದ್ರು ಗುಡಿ ಒಳಗಡೆ ಯಾರನ್ನು ಬಿಡ್ತಿರ್ಲಿಲ್ಲ. BASAVANNAನವರು ಇಷ್ಟಲಿಂಗದ ಕಲ್ಪನೆ ಯಾಕೆ ತಂದ್ರು ಅಂದ್ರೆ, ಗುಡಿಯ ಒಳಗಡೆ ಕೆಳವರ್ಗದವರಿಗೆ ಪ್ರವೇಶವಿಲ್ಲ, ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ, ಮೇಲು ವರ್ಗದವರು ಮಾತ್ರ ದೇವಸ್ಥಾನದ ಒಳಗಡೆ ಹೋಗಬೇಕು. ಇವರಿಗೆ ದೇವರು ಧರ್ಮ ಇಲ್ಲದಿದ್ದಾಗ BASAVANNAನವರು ಈ ಇಷ್ಟಲಿಂಗದ ವೈಜ್ಞಾನಿಕದ ಕಲ್ಪನೆಯನ್ನು ತಂದರು. It is very beautiful concept for the Basaveshwara in the world. It's very beautiful, it's very very beautiful, it is scientific.